ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. Vande Bharat Express ರೈಲು, ಈ ರೈಲಿನ ಬಗ್ಗೆ ಜನ ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ರು. ಬಹಳ ಆರಾಮದಾಯಕವಾಗಿ ಮತ್ತು ಬೇರೆ ಬೇರೆ ಸೌಕರ್ಯಗಳನ್ನ ಒದಗಿಸಿಕೊಟ್ಟಂತಹ ಈ ರೈಲಿನಲ್ಲಿ ಆಹಾರ ಕೂಡ ಅಷ್ಟೇ ಚೆನ್ನಾಗಿ ಸಿಕ್ಕಿರಬಹುದು ಅಥವಾ ಅಷ್ಟೇ ಚೆನ್ನಾಗಿ ಪ್ರೊವೈಡ್ ಮಾಡಬಹುದು ಅನ್ನುವಂತಹ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ರು. ಆದ್ರೆ ಆಹಾರ ಚೆನ್ನಾಗಿರೋದ್ ಬಿಡಿ, ಅಟ್ಲೀಸ್ಟ್ ನಾರ್ಮಲ್ ಆಗು ಕೂಡ ಇಲ್ಲ. ಕಳಪೆ ಮಟ್ಟದ ಹಳಸಿದ ಅನ್ನವನ್ನ ಅಥವಾ ಹಳಸಿದ ತರಕಾರಿ ಪಲ್ಯಗಳನ್ನ ಈ ರೈಲಿನಲ್ಲಿ ಹಂಚಲಾಗ್ತಾ ಇದೆ ಅಂತೆ, ಮಾರಾಟ ಮಾಡಲಾಗ್ತಾ ಇದೆ ಅಂತೆ. ಈ ಬಗ್ಗೆ ಸಾಕಷ್ಟು ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ ಪ್ರಯಾಣಿಕರಿಂದ. ಇನ್ನು ನವದೆಹಲಿಯಿಂದ ವಾರಣಾಸಿಗೆ ಹೊರಟಂತಹ ರೈಲಿನಲ್ಲಿ ಇಂತಹದೇ ಘಟನೆ ನಡೆದಿದ್ದು, ಇದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸದ್ದು ಮಾಡ್ತಾ ಇದೆ. ಭಾರತ್ ಬ್ರ್ಯಾಂಡ್ ಅನ್ನುವಂತಹ ಏನು ಬ್ರ್ಯಾಂಡ್ ಅನ್ನ ಸೃಷ್ಟಿ ಮಾಡಕ್ ಹೊರಟಿದ್ದಾರೆ ನರೇಂದ್ರ ಮೋದಿ ಅವರು, ಆ ಬ್ರ್ಯಾಂಡಿಗೆ ಇದು ಕಳಂಕ ತರೋ ರೀತಿಯಲ್ಲಿ ನಡೆದಿರುವಂತಹ ಘಟನೆ. ಬನ್ನಿ ಹಾಗಾದ್ರೆ ಈ ರೈಲಿನಲ್ಲಿ ಪ್ರಯಾಣಿಸಿದಂತಹ ಪ್ರಯಾಣಿಕ ಒಬ್ಬ ಎಕ್ಸ್ ನಲ್ಲಿ, ಅಂದ್ರೆ ಹಿಂದಿರುವಂತಹ ಟ್ವಿಟರ್ ನಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದಾನೆ. ಜೊತೆಗೆ ಕೆಳಗಡೆ ಒಂದಿಷ್ಟು ಸುದ್ದಿಗಳನ್ನ ಅಥವಾ ಒಂದಿಷ್ಟು ತನಗಾದಂತಹ ಅನುಭವಗಳನ್ನ ಹಂಚಿಕೊಂಡಿದ್ದಾರೆ. ಆ ವಿಡಿಯೋದಲ್ಲಿ ಏನಿದೆ, ಆ ವ್ಯಕ್ತಿ ಏನ್ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದಾನೆ, ಯಾವ ರೈಲಿನಲ್ಲಿ ಅಥವಾ ರೈಲು ಸಂಖ್ಯೆಯಲ್ಲಿ ಈತ ಪ್ರಯಾಣ ಮಾಡಿದ್ದ ನೋಡೋಣ.
Vande Bharat Express ರೈಲಿನಲ್ಲಿ ಹಾಳಾದ ಹಳಸಿದ ಊಟವನ್ನ ನೀಡಲಾಗುತ್ತಿದೆ ಎಂದು ಪ್ರಯಾಣಿಕರು ಆಕ್ರೋಶಗೊಂಡಿದ್ದಾರೆ. ನವದೆಹಲಿಯಿಂದ ವಾರಣಾಸಿಗೆ Vande Bharat ಎಕ್ಸ್ಪ್ರೆಸ್ನಲ್ಲಿ ಪ್ರಯಾಣ ಬೆಳೆಸಿದ ಸಮಯದಲ್ಲಿ ಈ ಘಟನೆ ಸಂಭವಿಸಿದ್ದು, ಜಾಲತಾಣಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಆಕಾಶ್ ಕೇಶಾರಿ ಎಂಬ ಪ್ರಯಾಣಿಕರೊಬ್ಬರು Vande Bharat Express ರೈಲಿನಲ್ಲಿ ನೀಡಲಾದ ಕಳಪೆ ಆಹಾರದ ಬಗ್ಗೆ ದೂರಿದ್ದಾರೆ. ಈ ಕುರಿತಾಗಿ ಟ್ವೀಟ್ ಮಾಡಿರುವ ಅವರು, ನಾನು NDLS ನಿಂದ ಬಿಎಸ್ಪಿಗೆ 22416 ರೈಲಿನಲ್ಲಿ ಪ್ರಯಾಣ ನಡೆಸಿದ್ದು, ಈ ವೇಳೆ ನೀಡಲಾದ ಆಹಾರವು ವಾಸನೆ ಮತ್ತು ಅತ್ಯಂತ ಕಳಪೆ ಗುಣಮಟ್ಟದಾಗಿದ್ದು, ದಯವಿಟ್ಟು ನನ್ನ ಎಲ್ಲ ಹಣವನ್ನ ಮರುಪಾವತಿ ಮಾಡಿ ಎಂದು ಮನವಿ ಮಾಡಿಕೊಂಡಿದ್ದಾರೆ. ಈ ಮಾರಾಟಗಾರರು Vande Bharat Express ಬ್ರ್ಯಾಂಡ್ ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ ಎಂದು ಹೇಳಿದ್ದಾರೆ. ವಿಡಿಯೋ ಕೂಡ ಹಂಚಿಕೊಂಡಿರುವ ಆಕಾಶ್ ಕೇಶಾರಿ ಪ್ರಯಾಣಿಕರು ಆಹಾರವನ್ನ ತೆಗೆದುಕೊಂಡು ಹೋಗುವಂತೆ ರೈಲ್ವೆ ಸಿಬ್ಬಂದಿಗೆ ಹೇಳುವುದನ್ನ ಕಾಣಬಹುದಾಗಿದೆ. ಇನ್ನು ಪಲ್ಯ ವಾಸನೆ ಬರುತ್ತಿದೆ ಮತ್ತು ದಾಲ್ ಹಾಳಾಗಿದೆ ಎಂದು ವ್ಯಕ್ತಿಯೊಬ್ಬರು ಹೇಳುವುದನ್ನ ಕೇಳಬಹುದಾಗಿದೆ. ಇನ್ನು ಈ ಪೋಸ್ಟ್ ಅನ್ನ ಜನವರಿ 7ರಂದು ಹಂಚಿಕೊಳ್ಳಲಾಗಿದ್ದು, ಈವರೆಗೂ 1,000ಕ್ಕೂ ಹೆಚ್ಚು ಜನರು ನೋಡಿದ್ದು, ವಿವಿಧ ಕಾಮೆಂಟ್ಗಳು ಸಹ ಬಂದಿವೆ. ಈ ಆಹಾರ ಮಾರಾಟಗಾರರನ್ನ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಮತ್ತು ಕೆಲಸದಿಂದ ತೆಗೆದು ಹಾಕಬೇಕು. ಈ ಕೆಟ್ಟ ಮತ್ತು ನಿರ್ಲಕ್ಷ್ಯ ಮಾರಾಟಗಾರರನ್ನ ನಿಜವಾಗಿಯೂ ನಮ್ಮ ಬ್ರ್ಯಾಂಡ್ ಅಥವಾ ವಂದೇ ಭಾರತ್ನ ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ ಎಂದು ದೂರಿದ್ದಾರೆ. ಇನ್ನು ಇಂಥವರನ್ನ ಕೆಲಸದಿಂದ ಕಿತ್ತು ಹಾಕಿ ಎಂದು ಕಾಮೆಂಟ್ ಸಹ ಮಾಡಲಾಗಿದೆ.
ಇದೇ ರೀತಿಯ ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.